ನಮಸ್ಕಾರ ವಿದ್ಯಾರ್ಥಿಗಳೇ, Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಮತ್ತೊಮ್ಮೆ ಕಳೆದ ವಿಡಿಯೋದಲ್ಲಿ ನಾನು ARKAVALI PADAGALU ಬರೆಯುವುದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಅದರ ಮುಂದುವರೆದ ಭಾಗವಾಗಿ ಈ ವಿಡಿಯೋದಲ್ಲಿ ಮತ್ತಷ್ಟು ARKAVALI ಪದಗಳನ್ನು ತಿಳ್ಕೊಳ್ಳೋಣ. ಅದಕ್ಕೆ ಮೊದಲು ಒಂದ್ಸಲ ರೀಕ್ಯಾಪನ್ನು ಮಾಡೋಣ. ಲಾಸ್ಟ್ ಕ್ಲಾಸಲ್ಲಿ ಏನು ARKAVALI ಪದಗಳನ್ನು ತಿಳ್ಕೊಂಡಿದ್ದೀವಿ ಅದನ್ನು ಒಂದ್ಸಲ ರೀಡ್ ಮಾಡ್ತಾ ಮುಂದಿನ ಪದಗಳಿಗೆ ಹೋಗೋಣ. ಗಮನಿಸಿ: ಧರ್ಮ, ಧೈರ್ಯ, ಕರ್ಮ, ಮರ್ಮ, ಸೂರ್ಯ, ಕಾರ್ಯ, ಮಾರ್ಗ, ಮಾರ್ಗ, ಶೌರ್ಯ, ಶರ್ಮ, ಅರ್ಥ, ಚೂರ್ಣ, ಪೂರ್ಣ, ಪರ್ವತ, ದರ್ಪಣ, ಅರ್ಜುನ, ಅರ್ಜುನ, ಗರ್ವ, ಕಾರ್ತಿಕ, ಗರ್ಭ, ಸಮರ್ಥ, ಅಸಮರ್ಥ, ಕೀರ್ತಿ, ಸಂಪರ್ಕ, ಸಂದರ್ಶನ. ಆ ನಂತರದ ವಿಡಿಯೋದಲ್ಲಿ ನಾವು ತಿಳ್ಕೊಂಡಂಥ ಪದಗಳು ಕರ್ನಾಟಕ, ಪೂರ್ಣ, ಅರ್ಥ, ಭರ್ಜರಿ, ಸಿದ್ಧಾರ್ಥ, ಸರ್ಪ, ತೀರ್ಪು, ಮಾರ್ಗ, ದರ್ಪ, ದರ್ಪಣ, ಸ್ಪರ್ಶ, ಸಮರ್ಥ, ಮೌರ್ಯ, ದರ್ಶನ, ವಾರ್ತೆ, ಕೀರ್ತನೆ, ಸಮರ್ಪಣೆ, ಮರ್ದಿಸು, ದರ್ಶನ, ಶರ್ಮ, ಪರ್ವ, ತೀರ್ಥ, ಕರ್ಣ, ಉರ್ದು, ಓರ್ವ, ತರ್ಕ. ಹೀಗೆ ಕಳೆದ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಒಟ್ಟು ನಲವತ್ತಾರು ಪದಗಳಿಗೆ ARKAVALI ಪದಗಳನ್ನು ತಿಳ್ಕೊಂಡಿದ್ದೀವಿ. ಅದರ ಮುಂದುವರಿದ ಭಾಗವಾಗಿ ಮತ್ತಷ್ಟು ಪದಗಳನ್ನು ಕೂಡ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಮತ್ತೆ ಕೆತಡ ARKAVALI ಪದಗಳನ್ನು ನೋಡೋಣ. ನಲವತ್ತೇಳನೇ ಪದ ನಿಸರ್ಗ. ನಿ ಸ ರ್ಗ, ನಿಸರ್ಗ. ಇಲ್ಲಿ ನೋಡಿ, ನಿಸರ್ಗ, ನಿಸರ್ಗ. ನಲವತ್ತೆಂಟು ಸಂದರ್ಭ. ಸಂ ದ ರ್ಭ, ಸಂದರ್ಭ. ನಂತರ ಸಂಘರ್ಷ. ಸಂ ಘ ಶ, ಇಲ್ಲಿ ನೋಡಿ ಮಹಾಪ್ರಾಣ ಘ, ಸಂಘರ್ಷ. ಸಂಘರ್ಷ ಆದಮೇಲೆ ನೆಕ್ಸ್ಟ್ ಪದ ವರ್ಧಮಾನ. ವರ್ಧಮಾನ. ನಂತರ ಸೂರ್ಯಾಸ್ತ. ಸೂರ್ಯ ಸೂರ್ಯಾಸ್ತ, ಸೂರ್ಯಾಸ್ತ. ನಂತರ ಪದ ಆರ್ಥಿಕ. ಇಲ್ಲಿ ಕೂಡ ನಾವು ಅರ್ಕಾವತ್ತು ನೋಡ್ತಾ ಇದ್ದೀವಿ, ಥಗೆ ಆರ್ಥಿಕ. ನಂತರ ನರ್ತನ, ನರ್ತನ. ಆದಮೇಲೆ ಹರ್ಷವರ್ಧನ, ಹರ್ಷ ವ ಧ ನ ಹರ್ಷವರ್ಧನ. ಇಲ್ಲಿ ಎರಡು ಅರ್ಕಾವಳಿ ಅಕ್ಷರಗಳನ್ನು ಇರೋದನ್ನು ನೋಡ್ಬೋದು, ಶಾಗೆ ಮತ್ತು ಧಗೆ, ಹರ್ಷವರ್ಧನ. ಆನಂತರ ವಿದ್ಯಾರ್ಥಿ, ವಿ ದ್ಯಾತಿ ವಿದ್ಯಾರ್ಥಿ, ವಿದ್ಯಾರ್ಥಿ. ನಂತರ ನಿರ್ನಾಮ, ನ ಅರ್ಕಾವತ್ತು ಮ ನಿರ್ನಾಮ. ನಂತರದ ಪದ ಆಕರ್ಷಣೆ, ಆಕರ್ಷಣೆ ಶಾಗೆ ಅರ್ಕಾವಳಿ ಪದ ಆಕರ್ಷಣೆ. ನಂತರ ಉತ್ತೀರ್ಣ, ತ ಒತ್ತು ತ ಈ ಮಾತ್ರ ನಾಗೆ ಅರ್ಕಾವಳಿ ಉತ್ತೀರ್ಣ. ಉತ್ತೀರ್ಣ ಆದಮೇಲೆ ನೆಕ್ಸ್ಟು ಪ್ರದರ್ಶನ, ಪಾಗೆ ರಾ ಒತ್ತಕ್ಷರ ದ ಪ್ರ ಧ ದರ್ಶನ ಪ್ರದರ್ಶನ. ನಂತರದ ಪದ ಅನುತ್ತೀರ್ಣ, ಅ ನು ತೀರ್ಣ ಅನುತ್ತೀರ್ಣ. ಆದಮೇಲೆ ತೀರ್ಥಯಾತ್ರೆ, ತೀರ್ಥ ಯಾತ್ರೆ ತೀರ್ಥಯಾತ್ರೆ. ನಂತರ ಪ್ರಾಚಾರ್ಯ, ಪ್ರಾಚಾರ್ಯ ಪ್ರಾಚಾರ್ಯ ಪ್ರಾಚಾರ್ಯ. ನಂತರದ ಪದ ನಿರ್ವಹಣೆ, ನಿರ್ವಹಣೆ ನಿರ್ವಹಣೆ. ಆದ ನಂತರ ವರ್ಗಾವಣೆ, ವರ್ಗಾವಣೆ ಆ ಮಾತ್ರ ಜೊತೆಗೆ ಅರ್ಕಾವಳಿ ವರ್ಗಾವಣೆ. ಅರವತ್ತೈದನೇ ಪದ ಸಂಪೂರ್ಣ. ಸಾಗೆ ಒಂದು ಸೊನ್ನೆ, ಪಾಗೆ ಊ ಮಾತ್ರ, ನಾಗೆ ಅರ್ಕಾವಳಿ ಸಂಪೂರ್ಣ. ಆದಮೇಲೆ ನಿರ್ಧರಿಸ್ ನಿರ್ಧಾರ, ಧ ಅರ್ಕಾವಳಿ ರ ನಿರ್ಧಾರ. ನಂತರ ನಿರ್ಧರಿಸು, ಅರ್ಕಾವಳಿ ರಿ ಸಾಗೆ ಉ ಮಾತ್ರ ನಿರ್ಧರಿಸು. ಗರ್ಜಿಸು, ಗಜಾಗೆ ಈ ಮಾತ್ರ, ಅರ್ಕಾವಳಿ ಸಾಗೆ ಈ ಮಾತ್ರ ಗರ್ಜಿಸು. ನಂತರದ ಪದ ಅರ್ಥಪೂರ್ಣ. ಅರ್ಥ ಅರ್ಕಾವಳಿ ಪೂರ್ಣ, ಪೂ ಪಾಗೆ ಊ ಮಾತ್ರ, ನಾಗೆ ಅರ್ಕಾವಳಿ ಅರ್ಥಪೂರ್ಣ. ನಂತರ ಪೂರ್ವ, ಪಾಗೆ ಊ ಮಾತ್ರ, ಪೂರ್ವಾಗೆ ಅರ್ಕಾವಳಿ ಪೂರ್ವ. ನಂತರ ಪ್ರಾರ್ಥನೆ, ಪ್ರಾರ್ಥನೆ ಪ್ರಾರ್ಥನೆ. ನಂತರದ ಪದ ಪೂರ್ಣಿಮೆ ಅಥವಾ ಪೂರ್ಣಿಮಾ. ನೋಡಿ, ಒಂದ್ಸಲ ರೀಡ್ ಮಾಡೋಣ ಯಾವ ಪದಗಳನ್ನು ಬರ್ದಿದ್ದೀವಿ ಅಂತ. ಮೊದಲನೇದು ನೋಡಿ, ನಿಸರ್ಗ, ಸಂದರ್ಭ, ಸಂಘರ್ಷ, ವರ್ಧಮಾನ, ಸೂರ್ಯಾಸ್ತ, ಆರ್ಥಿಕ, ನರ್ತನ, ಹರ್ಷವರ್ಧನ, ವಿದ್ಯಾರ್ಥಿ, ನಿರ್ನಾಮ, ಆಕರ್ಷಣೆ, ಉತ್ತೀರ್ಣ. ನಂತರ ಪ್ರದರ್ಶನ, ಅನುತ್ತೀರ್ಣ, ತೀರ್ಥಯಾತ್ರೆ, ಪ್ರಾಚಾರ್ಯ, ನಿರ್ವಹಣೆ, ವರ್ಗಾವಣೆ, ಸಂಪೂರ್ಣ, ನಿರ್ಧಾರ, ನಿರ್ಧರಿಸು, ಗರ್ಜಿಸು, ಅರ್ಥಪೂರ್ಣ, ಪೂರ್ವ, ಪ್ರಾರ್ಥನೆ, ಪೂರ್ಣಿಮಾ. ಇದಾಗಿದೆ. ಒಟ್ಟು ಎಪ್ಪತ್ತೆರಡು ಪದಗಳಿಗೆ ಒಟ್ಟು ಎಪ್ಪತ್ತೆರಡು ARKAVALI PADAGALU. ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.